ಇನ್ನ ರಾಜ್ಯಾಧ್ಯಕ್ಷ ಯಾರು ಅನ್ನೋದ್ರ ಬಗ್ಗೆ ಎಲೆಕ್ಷನ್ ಆಗ್ಬೇಕು ಅಂತ ಮಾತಾಡಿದ್ರು. ಇದು ವಿಳಂಬ ಆಗ್ತಾ ಇರೋದು ಯಾಕೆ ಅಂತ?
ಈ ಸಣ್ಣ ಪುಟ್ಟ ಸಮಸ್ಯೆಗಳು ಇವಾಗ ಇದೆ, BJPನಲ್ಲೂ ಇದೆ. ರಾಹುಲ್ ಗಾಂಧಿ ಹೇಳಿದ ಮೇಲೆ ನೇಮಕ ಮಾಡೋ ಅಂಥದ್ದು ಇಲ್ಲ ಆಗುತ್ತೆ. ನಮ್ಮಲ್ಲಿ ಯಾವ ಥರ ಅಂತಂದರೆ, ಇಲ್ಲಿ ಯಾರು ಮಾಲೀಕರು ಅಂತಂದರೆ ಕಾರ್ಯಕರ್ತರೇ ಮಾಲೀಕರು ಪಕ್ಷಕ್ಕೆ.
ಈಗ ಸೌಮ್ಯ ರೆಡ್ಡಿ ಮತ್ತೆ CK Ramamurthy ನಡುವೆ ಆ ಮತ ಎಣಿಕೆಯ ಕಾನೂನು ಸಮರ ನಡೀತಾ ಇದೆ, ಅದು ಎಲ್ಲಿಗೆ ಬಂತು ಸರ್, ಹೇಗೆ?
ಒಂದೇಟಲ್ಲಿ ಒಂದು ಹೋಟ್ಲ್ ಗೆದ್ದರೂ ಗೆಲುವೆ, 1 ಲಕ್ಷ ಹೋಟ್ಲ್ ಗೆದ್ದರೂ ಗೆಲುವೆ.
ನೀವು ನಿಮ್ಮ ಮಟ್ಟಿಗೆ ಮಾತಾಡೋದಾದ್ರೆ ಜನಗಳ ಮಧ್ಯೆ ಇರ್ತೀರಾ ಅನ್ನೋದು ಒಂದು, ಹಿರಿಯ ನಾಯಕರ ಜೊತೆ ಗುರುತಿಸ್ಕೊಳ್ಳೋದಿಲ್ಲ ಅನ್ನೋದು ಒಂದು.
ಅಲ್ಲ, ಯಾವತ್ತೂ ವ್ಯಕ್ತಿಯಿಂದ ಹೋಗೋರಲ್ಲ ನಾವು. ದೇಶ ಬಂದಾಗ ದೇಶ ಮೊದಲು, ಆಮೇಲೆ ಪಕ್ಷ, ಆಮೇಲೆ ನಾನು.
ಜಯನಗರ ಕ್ಷೇತ್ರ ದಕ್ಷಿಣ ಅಂತ ಬಂದಾಗ, Bengaluru ದಕ್ಷಿಣ ಅಂತ ಬಂದಾಗ ಅದು ಮೈನ್ ಆಗಿ ಜಯನಗರ ಅಂತ ಅಂದ್ರೆ ಹೈ ಕ್ಲಾಸ್ ಜನ ಇರುವಂತಹ ಜಾಗ ಇದು, ಹೈಲಿ ಎಜುಕೇಟೆಡ್ ಇರುವಂತಹ ಜನ ಇಲ್ಲಿರ್ತಾರೆ. ಸೊ ಅಂಥವ್ರ ಜೊತೆ ಒಂದಷ್ಟು ಒಡನಾಟವನ್ನ ಇಲ್ಲಿ ಬಂದಂತ ಜನಪ್ರತಿನಿಧಿಗಳು ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಪ್ರಮುಖವಾಗಿ BJPಯ ಭದ್ರಕೋಟೆ ಅಂತ ಕೂಡ ಅನ್ನಿಸ್ಕೊಳ್ಳುತ್ತೆ. ಅಂದ್ರೆ ವೋಟ್ ಕೇಳಕ್ ಹೋಗೋದೇ ಬೇಡ, ಅಲ್ಲಿನ ಜನ BJP ಅಂತ ಫಿಕ್ಸ್ ಆಗ್ಬಿಡ್ತಾರೆ ಅನ್ನೋ ಥರದ ಕಾಲ ಇತ್ತು. ಬಟ್ ಒಂದು ಪೀರಿಯಡಲ್ಲಿ, ಲಾಸ್ಟ್ ಪೀರಿಯಡಲ್ಲಿ ಸೌಮ್ಯ ರೆಡ್ಡಿ ಅವರು MLA ಆಗ್ತಾರೆ, ತದನಂತರದಲ್ಲಿ ನೀವು ಆಗ್ತೀರಾ, 16 ವೋಟ್ಗಳ ಅಂತರ. ಬಟ್ ಈಗ ಏನಂತ ಅಂದ್ರೆ ನೆಕ್ಸ್ಟ್ ಎಲೆಕ್ಷನ್ ಫೇಸ್ ಮಾಡುವಂಥ ಸಂದರ್ಭದಲ್ಲಿ ಇನ್ನಷ್ಟು ಫೈಟ್ ಇರುತ್ತೆ ಅಂತ. ಯಾಕೆಂದ್ರೆ ಇಲ್ಲಿ ತನಕ ಹೇಗಿತ್ತು ವಾತಾವರಣ ನಿಮಗೆ ಗೊತ್ತೇ ಇದೆ, ಬಟ್ ಇನ್ ಫ್ಯೂಚರ್ ಯಾವ ರೀತಿಯಾದಂಥ ಚೇಂಜಸ್ ಆಗಬಹುದು? ಆ BJP ಭದ್ರಕೋಟೆ ಅನ್ನೋದು ಹಾಗೆ ಕಂಟಿನ್ಯೂ ಆಗುತ್ತಾ ಮುಂದೆ?
ಮೇಡಮ್, ಇದು ಆ್ಯಕ್ಚುಲಿ BJP ಭದ್ರಕೋಟೆ ಇದು. ಇವತ್ತು ನಮ್ಮ ಸರ್ಕಾರ 40% ಸರ್ಕಾರ, ಮತ್ತು ಒಂದು ಬ್ಯಾಡ್ ಒಪಿನಿಯನ್ನ Congress ನವರು ಅವಾಗ ತೊಗೊಂಬಂದರು. ಇವತ್ತು Bengaluru ಇನಲ್ಲಿ ಇಡೀ ಕರ್ನಾಟಕದಲ್ಲಿ ಸುಮಾರು 14 ಮಿನಿಸ್ಟ್ರುಗಳು ಇವತ್ತು ಸೋತರು. ಅವಾಗ ಆ ಒಂದು ವೇವ್, Congress ವೇವ್ ಬಂದ್ಬಿಡ್ತು. ಈ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಮನೆ ಮನೆಗೆ ಎಲ್ಲೆಲ್ಲಿ ಸ್ಟೆಮ್ಸ್ಗಳಿದೆ ಅಲ್ಲೆಲ್ಲ ಹೋಗಿ ಅವರೇ ಒಂದು ಗ್ಯಾರಂಟಿ ಕಾರ್ಡ್ ಕೊಡೋದು, CM signature ಮಾಡಿರುವಂಥ ಕಾರ್ಡ್ ಕೊಡೋದು, ನಿಮ್ಮ ಮುಂದೆ ನೀವು ಬಂದು ಆ ಕಾರ್ಡ್ ಕೊಟ್ಟ ತಕ್ಷಣ ನಿಮ್ಗೆ ಏನು ಬೇಕಾದ್ರೂ ನೀವು ಕೊಟ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಜನಕ್ಕೆ ಇವತ್ತು ಮೋಸ ಮಾಡುವಂಥ ಕೆಲಸವನ್ನು Congress ಸರ್ಕಾರ ಮಾಡ್ತು. ಎಲ್ಲ ಗ್ಯಾರಂಟಿಗಳನ್ನ ನಾವು ಫುಲ್ಫಿಲ್ ಮಾಡಿಬಿಡ್ತೀವಿ, ಎಲ್ಲ ಕಡೆ ನಿಮ್ಗೆ ಏನು ಬೇಕೋ ನಾವು ಕೊಡ್ತೀವಿ ಅಂತ ಅಂದ್ಬಿಟ್ಟು ಏನು BJP ವಿರುದ್ಧವಾಗಿ ಏನು ಮಾಡಿದ್ರು. ಇವತ್ತು BJP ಇವಾಗ ಕ್ಲೀನ್ ಚಿಟ್ ಕೊಟ್ಟಿದೆ, ಇವತ್ತು ಲೋಕಾಯುಕ್ತ ಎಲ್ಲ ಕೊಟ್ಟಿದೆ, 40% ಯಾವುದೇ ಒಂದು ಸಾಕ್ಷಿ ಇಲ್ಲ ಅಂತ ಕೊಟ್ಟಿದ್ದಾರೆ. ಮತ್ತು ಈ ಕಳೆದ 2 ವರ್ಷದಲ್ಲಿ Bengaluru ನಗರಕ್ಕೆ ಏನು ಕೊಡುಗೆ ಇದೆ? ನಾನು ಈ ಸರ್ಕಾರವನ್ನು ಏನು ಕೇಳೋದು, ಸನ್ಮಾನ್ಯ ಮುಖ್ಯಮಂತ್ರಿನ ಏನು ಕೇಳ್ತೀನಿ, ಒಂದು ಅಟ್ಲೀಸ್ಟ್ 2-3 ಕಿಲೋಮೀಟ್ರ್ ರಸ್ತೆ ನಮ್ಮ ಸರ್ಕಾರ ಮಾಡಿದ್ದು ನೀವು ತೋರಿಸಿ ನೋಡೋಣ. ನೀವು
ಚಾರ್ಜ್ ಶೀಟ್ ನೀವು ರಿಲೀಸ್ ಮಾಡಿದ್ದೀರಲ್ಲ, 2 ವರ್ಷದ ವೈಫಲ್ಯಗಳೇನೇನು ಅಂತ.
ಮಾಡಿದ್ದೀವಿ 1 ಕಿಲೋಮೀಟ್ರು 2 ಕಿಲೋಮೀಟ್ರು ನಮ್ಮ ಸರ್ಕಾರದಲ್ಲಿ ಪ್ರಾರಂಭ ಆಯಿತು, ನಮ್ಮ ಸರ್ಕಾರದಲ್ಲಿ ಅಂತ್ಯ ಆಯಿತು. ನಾವು ಮಾಡಿದ ಫ್ಲೈಓವರ್ ನೀವು ಉದ್ಘಾಟನೆ ಮಾಡಿದ್ದೀರಾ, ಬೇರೆ ಬೇರೆ ಕೆಲಸಗಳಾಗಿದೆ. ಆದರೆ ನಾವು ಮಾಡಿದ್ದು ಅಂತ ಒಂದು ಸಾಧನೆ ಅಂತ ಇವಾಗ ಯಾವುದೋ ಒಂದು ಸುರಂಗ ಮಾಡೋದಕ್ಕೆ ಅಂತ ಹೊರಟಿದ್ದಾರೆ. ಮಾಡಿ Bengaluru Traffic ಅದ್ರ ಬಗ್ಗೆ ನಾವೇನು ಚಕ್ರಾಲ್ಲಿ ಎತ್ತಾ ಇಲ್ಲ. ಯಾವುದೇ ನಾವು Bengaluru ನಗರ ಡೆವಲಪ್ಮೆಂಟ್ಗೆ ಇಡೀ BJP ಶಾಸಕರು, ನಮ್ಮ ಪಕ್ಷ ನಾವು ಸಂಪೂರ್ಣ ಸಹಕಾರವನ್ನು ಕೊಡ್ತೀವಿ. ನಾವು ನಿಮ್ಮ ಜೊತೆ ಯಾವತ್ತೂ ನಿಂತ್ಕೊತೀವಿ. ಬಟ್ ನೀವು ಮಾಡಿ, ನಿಮ್ದು ಏನೇನು ಮಾಡಿದ್ದೀರಾ ಅಂತ ಅಂದ್ಬಿಟ್ಟು.
ಈ ದೃಷ್ಟಿಯಿಂದ ಜನ ಇವತ್ತು ಮೇಡಮ್ ಯಾವ ಥರ ಅಂತಂತಂದರೆ, ಒಬ್ಬ ಶಾಸಕ ನಮ್ಮ ಕೈಗೆ ಸಿಗಬೇಕು, ದಿನ ಬೆಳಗ್ಗೆ ಕಷ್ಟ ಸುಖಕ್ಕೆ ಆಗಬೇಕು, ಈ ಥರ ಜನ ಬಯಸ್ತಾರೆ. ನಾನು 3 ಬಾರಿ, 2 ಬಾರಿ ನಾನು ಕಾರ್ಪೊರೇಟರ್ ಆಗಿದ್ದೆ, ನಮ್ಮ ಶ್ರೀಮತಿಯವರು 1 ಬಾರಿ ಕಾರ್ಪೊರೇಟರ್. ಜನ ನನಗೆ ಆಶೀರ್ವಾದ ಮಾಡಿದ್ರು. ಅವಾಗ ಹೈಯೆಸ್ಟ್ 3,000, 4,000, 6,000 ಲೀಡಿಂಗಲ್ಲಿ ನಾವು ಗೆದ್ಕೊಂಬಂದಿದ್ದು. ಈ ಒಂದು ಎಲೆಕ್ಷನ್ನು ನಮಗೆ ಭಾಳ ಕ್ರೂಷಲ್ ಎಲೆಕ್ಷನ್ ಇದು. Straight fight between BJP and Congress, ಎಲ್ಲ ಪಕ್ಷಗಳು ಒಂದಾಗಿತ್ತು ಅವಾಗ. ಇಲ್ಲಿ ಡಿಸೈಡಿಂಗ್ ಫ್ಯಾಕ್ಟ್ರು ಅಲ್ಪಸಂಖ್ಯಾತರು ಕೂಡ ಡಿಸೈಡಿಂಗ್ ಫ್ಯಾಕ್ಟ್ರ್ ಆಗಿದ್ದಾರೆ. ಇಲ್ಲಿ ನಮ್ಮ ಜಯನಗರದಲ್ಲಿ ಸುಮಾರು 67,000 ಜನ ಮೈನಾರಿಟಿ ಇದ್ದಾರೆ. ಒಂದು 10-12 ಸಾವಿರ ಜನ ಇವತ್ತು ಕ್ರಿಶ್ಚಿಯನ್ ಕಮ್ಯುನಿಟಿ ಇದೆ. ಎಲ್ಲೋ ಒಂದು ಕಡೆ ಏನಾಗುತ್ತೆ ಅಂದಾಗ ಎಲ್ಲ ಆ ಓಟ್ಗಳು ಆಟೋಮೆಟಿಕ್ಲಿ Congress ಗೆ ಹೋಗೋ ಪರಿಸ್ಥಿತಿ ಆಗುತ್ತೆ. ಆ ದೃಷ್ಟಿಯಿಂದ ಇವತ್ತು ಓಟಲ್ಲಿ ಹೆಚ್ಚು ಕಡಿಮೆಯಾಗಿ ಇವತ್ತು ಸ್ವಲ್ಪ ಅಂತಿಮ ಕ್ಷಣದಲ್ಲಿ ಇವತ್ತು ನನಗೆ ಜಯ ಗೆಲ್ಸಿದ್ವಿ ನಾವು. ಸೊ ನಾನು ಕೂಡ ದಿನ ನಾನು ನಿದ್ದೆ ಮಾಡಿದೆ, ದಿನ ಬೆಳಗ್ಗೆ ನಾನು ಯಾವುದೋ ಪಾರ್ಕಲ್ಲಿ ಸಿಗ್ತಾರೆ, ರಾಮಮೂರ್ತಿಯವರು ಎಲ್ಲಿ ಸಿಗ್ತಾರೆ, ಪಾರ್ಕಲ್ಲಿ ಸಿಗ್ತಾರೆ, ಪ್ಲೇ ಗ್ರೌಂಡ್ ಸಿಗ್ತಾರೆ. ದಿನನಿತ್ಯ ನಾನು ಪಬ್ಲಿಕ್ಕಲ್ಲೇ ನಾನು ಇರ್ತೀನಿ. ನಾನು ಲೈಫ್ ಲಾಂಗಲ್ಲಿ ಒಬ್ಬ ಮಾಮೂಲು ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದು ಒಬ್ಬ ಮಾಮೂಲು ಒಬ್ಬ ಅರ್ಚಕರ ಮಗನಾಗಿ ನಾನು ಸಮಾಜದಲ್ಲಿ ನಾನು ಕಷ್ಟಪಟ್ಟು ಓದಿ ವ್ಯಾಸಂಗ ಮಾಡಿ ನಾನು ಬಡತನ ನೋಡ್ಕೊಂಡು ಇವತ್ತು ಇಲ್ಲಿ ಬಂದಿದ್ದೀವಿ ಅಂದರೆ ಇದಕ್ಕೆಲ್ಲ ಕಾರಣ ಇವತ್ತು ಜಯನಗರದ ಎಲ್ಲ ನನ್ನ ಮತದಾರ ಬಂಧುಗಳು. ನಾವು ಊರಿಂದ ಊರಿಗೆ ಬಂದು ಕಾಲೇಜಿಗೆ ಓದೋಕ್ಕೆ ಬಂದಾಗ ನಾನು ಡಿಪ್ಲೊಮಾ ಮಾಡಿಕೊಂಡೆ, ಮೈಕೋದಲ್ಲಿ ಸೇರಿಕೊಂಡೆ. ಜನ ನನ್ನ ಚುನಾವಣೆಯಲ್ಲಿ ಗೆಲ್ಲಿಸ್ತಾರೆ ಅಂತಂತಂದರೆ ಇವತ್ತು ಯಾರು ನಮ್ಮವರು ಅಂತಾರೆ, ಎಲ್ಲ ನಮ್ಮವರೇ. ಅವತ್ತು ಗೆದ್ದು ಒಂದು 96ರಲ್ಲಿ ಇವತ್ತು ತನಕ ನನ್ನ ಗೆಲುವಿದೆ ಅಂತಂದರೆ ಜನ ನನ್ನ ಒಂದು ಕೆಲಸಕ್ಕೆ ಮೆಚ್ಚಿದ್ದಂಗೆ ಜನ ಇವತ್ತು ನಂಗೆ ಆಶೀರ್ವಾದ ಮಾಡಿದ್ದಾರೆ, ನಂಗೆ ಲೈಫ್ ಕೊಟ್ಟಿದ್ದಾರೆ.
ಓಕೆ, ಈಗ ಸೌಮ್ಯ ರೆಡ್ಡಿ ಮತ್ತು CK Ramamurthy ನಡುವೆ ಆ ಮತ ಎಣಿಕೆಯ ಕಾನೂನು ಸಮರ ನಡೀತಾ ಇದೆ, ಅದು ಎಲ್ಲಿಗೆ ಬಂತು ಸರ್? ಹೇಗೆ ಕ್ಲಿಯರ್ ಆಗೋದು ಯಾವಾಗ? ಹೇಗೆ?
ಮೇಡಮ್, ಮತ ಎಣಿಕೆ ಪ್ರಕಾರ ಇವತ್ತು ಮತ ಎಣಿಕೆಯಲ್ಲಿ ಪ್ರತಿಯೊಂದು ನೀವು ಘಟನೆಗಳು ನೋಡಿದ್ದೀರ ನೀವು. ಈಗ ನೋಡಿ, ಉದಾಹರಣೆ ಕೊಡ್ತೀನಿ. ಹುಣಸೆ ಯಾವುದಪ್ಪ ಹುಣಸೆ ಮಾರನಹಳ್ಳಿ ಅಂತ ಒಂದು ಕ್ಷೇತ್ರ, ಒಂದು ಓಟಲ್ಲಿ ಗೆದ್ಕೊಂಬಂದು ಕೃಷ್ಣಮೂರ್ತಿ ಅಂದ್ಬಿಟ್ಟು. ಒಂದು ಓಟಲ್ಲಿ ಗೆದ್ದರೂ ಗೆಲುವೆ, 1 ಲಕ್ಷ ಓಟಲ್ಲಿ ಗೆದ್ದರು ಗೆಲುವೆ. ಆದರೆ ಈ ಗೆಲುವನ್ನ ಅವರು ಎಲ್ಲರೂ ಕೂಡ ಸ್ವಾಗತ ಮಾಡ್ಕೋಬೇಕು. ಅದು ಬಿಟ್ಟು ನೀವು ಕೋರ್ಟ್ಗೆ ಹೋಗಿದ್ರೆ ಕೋರ್ಟ್ ತೀರ್ಮಾನ ಆಗುತ್ತೆ.
2 ವರ್ಷ ಆಯ್ತಾಗಲೇ.
2 ವರ್ಷ ಆಯ್ತು ತೀರ್ಮಾನ ಆಗಿದೆ. ಯಾಕೆ ಅಂತಂದರೆ ಕೋರ್ಟಲ್ಲಿ ಸರಿ ಇಲ್ಲ ಎಣಿಕೆ, ನೀವೇ ಎಣಿಕೆ ಮಾಡಿದ್ದೀರಾ, CC ಕ್ಯಾಮ್ರಾಗಳೆಲ್ಲ ಇದೆ, ಎಲೆಕ್ಷನ್ನೆಲ್ಲ ಆಫೀಸರ್ಸ್ಗಳಿದ್ದಾರೆ. ಆ ದೃಷ್ಟಿಯಿಂದ ಸೊ ಕೋರ್ಟ್ಗೆ ಹೋಗಿದ್ದಾರೆ. ಈಗ ಸುಮಾರು ಇಡೀ ನಾನೊಬ್ಬರದ ಮೇಲಲ್ಲ, ಸುಮಾರು 14-15 MLAಗಳ ಮೇಲೆ ಕೂಡ ಸುಮಾರು ಜನ ಕೋರ್ಟ್ಗೆ ಹೋಗಿದ್ದಾರೆ ಅಲ್ವಾ. ಎಲ್ಲರಿಗೂ ಏನಾಗುತ್ತೆ ಅದು ನಮಗಾಗುತ್ತೆ. ಬಟ್ ಜನ ಒಂದು ಆಶೀರ್ವಾದ ಮಾಡಿದ್ದಾರೆ. ಜನಕ್ಕೆ ನಾವು ಸ್ಪಂದಿಸ್ತಾ ಇದ್ದೀನಿ. ಇವತ್ತು ನಮಗೆ ಗ್ರಾಂಟ್ ಇಲ್ಲ ಅಂದರೂ ಕೂಡ ಇವತ್ತು ಮನೆ ಮನೆಗೆ ಹೋಗಿ ಕೆಲಸವನ್ನು ಮಾಡ್ತಾಯಿದ್ದೀನಿ. ಸುಮಾರು ಪ್ರತಿ ಮನೆ ಮನೆಗೆ ನಾನು ಪಾದಯಾತ್ರೆಯನ್ನು ಮಾಡ್ತಾಯಿದ್ದೀನಿ. ಆಲ್ರೆಡಿ 3 ವಾರ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಇಡೀ ಜಯನಗರದ ಸುಮಾರು 70,000 ಮನೆಗಳಿಗೆ ನಾನು ನಮ್ಮೆಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ನಾನು ಪಾದಯಾತ್ರೆಯನ್ನು ಮಾಡ್ತಾಯಿದ್ದೀನಿ. ನಾನು ಅವಾಗ ಎಲ್ಲ ಸಮಸ್ಯೆಗಳು ಅರಿವಾಗ್ತಾಯಿದೆ. ನಮ್ಮದೇ ಅಂತ ಒಂದು ಫೌಂಡೇಶನ್ ಮಾಡಿದ್ದೀವಿ. 14 ವರ್ಷ ಆಯಿತು. ಇವತ್ತು ಬಡ ಮಕ್ಕಳು, ನಾವು ಬಡತನದಿಂದ ಬಂದ ವಿದ್ಯಾರ್ಥಿಗಳು ಮತ್ತೆ ಆ ಸಮಸ್ಯೆ ಆಗಬಾರ್ದು ಅಂತ ನಮ್ಮದೇ ಒಂದು ಫೌಂಡೇಶನ್ ಕಟ್ಟಿ, ಈ ಫೌಂಡೇಶನ್ ಮೂಲಕ ಸುಮಾರು ಜಯನಗರದ 60 ಸ್ಕೂಲ್ಗಳನ್ನ ನಾನು ಅಡಾಪ್ಟ್ ಮಾಡ್ಕೊಂಡಿದ್ದೀನಿ. ಪ್ರತಿ ವಿದ್ಯಾರ್ಥಿಗಳಿಗೆ ನಾನು ಬುಕ್ಸ್ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ, ಅವಾರ್ಡ್ ಕೊಡುವಂಥ ಕೆಲಸ ಮಾಡ್ತಾಯಿದ್ದೀನಿ, ಪ್ರತಿಭಾ ಪುರಸ್ಕಾರ ಮಾಡ್ತಾಯಿದ್ದೀವಿ.
ಓಕೆ,
ವಿದ್ಯಾರ್ಥಿಗಳ ಬೆನ್ತಟ್ಟಿ ಇವತ್ತು ಒಂದು ಒಳ್ಳೆಯ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಹಿಂದಿನ ಶಾಸಕರು ವಿಜಯ್ ಕುಮಾರ್ ಅವರು ಏನು ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ರು, ಅದು ಒಂದು ಅವ್ರ ಜೊತೆ ನಾವು ಹೆಜ್ಜೆ ಹೆಜ್ಜೆಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ನಮ್ಮದೇ ಒಂದು ಶೈಕ್ಷಣಿಕ ಸಮಿತಿ ಇದೆ. ಇವತ್ತು SLC ಮತ್ತು PUC ಮಕ್ಕಳಿಗೆ ಉಚಿತವಾಗಿ ನಾವು ಅವರಿಗೆ ಎಕ್ಸಾಮ್ ಟೈಮ್ನಲ್ಲಿ ಯಾವ ಥರ ಪ್ರಿಪೇರ್ ಆಗಬೇಕು ಅಂತ ಅವ್ರಿಗೆ ಶಿಕ್ಷಣವನ್ನು ಕೊಡ್ತಾಯಿದ್ದೀವಿ. ಲೈಬ್ರರಿ ಮಾಡಿದ್ದೀವಿ. IAS, KAS ಮಕ್ಕಳು ಇವತ್ತೆಲ್ಲ ಓದ್ತಾ ಇದ್ದಾರೆ. ಇವತ್ತು ಇದೇ ಥರ ಅನೇಕ ಕೆಲಸಗಳನ್ನ ನಾವು ಮಾಡ್ತಾಯಿದ್ದೀವಿ. ನಮ್ಮ ಉದ್ದೇಶ ಏನಂತಂದರೆ ಮೇಡಮ್, ಇವತ್ತು ನಮ್ಮ ಎಜುಕೇಷನ್ ಫಸ್ಟ್ ಮಕ್ಕಳಿಗೆ, ಹೆಲ್ತ್ ಮತ್ತು ವೆಲ್ತು. ಇದೇ ಒಂದು ಆಂಬುಲೆನ್ಸ್ ಮಾಡಿದ್ದೀನಿ ಮಕ್ಕಳಿಗೋಸ್ಕರ. ಕನ್ನಡದಲ್ಲಿ ಇವತ್ತು ಆಂಬುಲೆನ್ಸ್ ಬಸ್ಸೇ ಮಾಡಿದ್ದೆ ಮಕ್ಕಳಿಗೋಸ್ಕರ ಮಾಡಿದೆ. ಇವತ್ತು ನಾವೆಲ್ಲಿ ನಾವು ದೇವ್ರು ಕಾಣಬೇಕು ಅಂದರೆ ಇವತ್ತು ನಾವು ಮಕ್ಕಳಲ್ಲಿ ದೇವ್ರು ಕಾಣಬೇಕು, ನಾವು ಬಡವರು ದೇವ್ರು ಕಾಣಬೇಕು ನಾವು. ಯಾಕೆ ಅಂತಂದರೆ ಇವತ್ತು ನಾವೆಲ್ಲೋ ಒಂದು ಕಡೆ ದೇವಸ್ಥಾನಕ್ಕೆ ತೊಗೊಂಡು ನಾವು ಮೂಟೆಗಟ್ಟಲೆ ತೊಗೊಂಡು ಹೂವು ಹಾಕೋದಲ್ಲ ಪೂಜೆ. ಇವತ್ತು 4 ಮಕ್ಕಳಿಗೆ ನಾವು ಬುಕ್ಸ್ ಕೊಡ್ತೀವ, 4 ಮಕ್ಕಳಿಗೆ ಒಂದು ಪೆನ್ ಕೊಡ್ತೀವ, ಅವ್ರ ಫೀಸ್ ಕಟ್ತೀವ ಬಡ ಮಕ್ಕಳದ್ದು, ಅದೇ ನಿಜವಾದ ಪೂಜೆ ಅಂತ ನಾನು ಅವತ್ತಿಂದ ಇವತ್ತು ತನಕ ಪಾಲಿಸ್ಕೊಂಡ್ಬಂದಿದ್ದೀನಿ ಮೇಡಮ್. ಜನ ಇವತ್ತು ಎಲ್ಲೋದ್ರು ನಾನು ಮಾಡೋ ಸೇವೆಗೆ ಜನ ಗುರುತಿಸಿದ್ದಾರೆ. ಆ ದೃಷ್ಟಿಯಿಂದ ನಿರಂತರವಾಗಿ ನಾವು ಸೇವೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಖಂಡಿತ ಅನೇಕ ಶಾಸಕರ ಬಗ್ಗೆ ಒಂದು ಆರೋಪ ಇರುತ್ತೆ, ಜನರಿಗೆ ಸಿಗೋದಿಲ್ಲ, ಕೈಗೆ ಸಿಗೋದಿಲ್ಲ ಅಂತೆಲ್ಲ ಹೇಳ್ತಾರೆ. ಬಟ್ ನಿಮ್ಮ ವಿಷಯದಲ್ಲಿ ಹಾಗಿಲ್ಲ. ಜಯನಗರದಲ್ಲಿ ಜಯನಗರ ಶಾಸಕರು ಯಾವಾಗಲೂ ಜನರ ಮಧ್ಯೆ ಇರ್ತಾರೆ ಅನ್ನೋದು ಯಾವ ರೀತಿ ಅದನ್ನ ಕನ್ಸಿಡರ್ ಮಾಡ್ಬೋದು? ಯಾಕೆಂದ್ರೆ ಕೆಲವು ಶಾಸಕರು ಹಿರಿಯ ನಾಯಕರ ಜೊತೆ ಗುರುತಿಸ್ಕೊಳ್ತಾರೆ, ಒಂದಷ್ಟು ಓಡಾಟ ನೀವು ನೋಡೇ ಇರ್ತೀರಾ. ಬಟ್ ನೀವು ನಿಮ್ಮ ಮಟ್ಟಿಗೆ ಮಾತಾಡೋದಾದ್ರೆ ಜನಗಳ ಮಧ್ಯೆ ಇರ್ತೀರಾ ಅನ್ನೋದು ಒಂದು, ಹಿರಿಯ ನಾಯಕರ ಜೊತೆ ಗುರುತಿಸ್ಕೊಳ್ಳೋದಿಲ್ಲ ಅನ್ನೋದು ಒಂದು. ಇದು ಪ್ಲಸ್ ಅಂತ ಕನ್ಸಿಡರ್ ಮಾಡಬಹುದಾ ಅಥವಾ ಮೈನಸ್ ಅಂತ ಕನ್ಸಿಡರ್ ಮಾಡಬಹುದಾ ನಿಮ್ಮ ಫ್ಯೂಚರ್ಗೆ?
ಮೇಡಮ್? ನಾವು ಯಾವತ್ತೂ ವ್ಯಕ್ತಿಯಿಂದ ಹೋಗೋರಲ್ಲ ನಾವು.
ಹಾ,
ಇವತ್ತು ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಇವತ್ತು ನಮಗೆ ಜನ ಗುರುತು ಟಿಕೆಟ್ ಕೊಟ್ಟಿದ್ದಾರೆ. ಇದರಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ನಾನು ಒಬ್ಬ ಮಾಮೂಲು ಒಬ್ಬ ಸ್ವಯಂ ಸೇವಕನಾಗಿ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ನಾನು ಇವತ್ತು ನನಗೆ ಪಕ್ಷ ಮೊದಲು ನಮಗೆ. ದೇಶ ಬಂದಾಗ ದೇಶ ಮೊದಲು, ಆಮೇಲೆ ಪಕ್ಷ, ಆಮೇಲೆ ನಾನು. ಆ ದೃಷ್ಟಿಯಿಂದ ವ್ಯಕ್ತಿ ಹಿಂದೆ ಹೋಗೋದು, ಅವ್ರಿಗೆ ಜೈಕಾರ ಹಾಕೋದು ನಮ್ಮ ಲೈಫಲ್ಲಿ ಯಾವುದೂ ಮಾಡಿಲ್ಲ ನಮಗೆ. ಆದರೆ ನಾವೊಬ್ಬ ಜಿಲ್ಲಾ ಅಧ್ಯಕ್ಷನಾದಮೇಲೆ ಇಡೀ 10 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಸಂಘಟನೆ ಕೂಡ ನಾವು ಕೆಲಸ ಮಾಡ್ತಾಯಿದ್ದೀವಿ. ನಾವು ಈ ಕೆಲಸನೂ ಮಾಡ್ಕೊಳ್ತಾ ಇದ್ದೀವಿ, ಆ ಕೆಲಸನೂ ಮಾಡ್ತಾಯಿದ್ದೀವಿ, ಸೋಷಿಯಲ್ ವರ್ಕ್ ಕೂಡ ಮಾಡ್ತಾಯಿದ್ದೀವಿ. ಇವತ್ತು ನಮಗೆ ಆ ಒಂದು ತೃಪ್ತಿ ತಗೊಂಬಂಥದ್ದು ಕೆಲಸ ಅಂದರೆ ಪಬ್ಲಿಕ್ಕು ನಮಗೆ ಸೇವೆನ ನಾವು ತೃಪ್ತಿ ತೊಗೊಂಬರ್ತಾಯಿದ್ವಿ. ಜನ ನಮ್ಮ ಮನೆಗೆ ಬರ್ತಾರೆ, ಬೆಳಗ್ಗೆನೇ ನಮ್ಮ ಮನೆಗೆ ಬರ್ತಾರೆ. ಅಲ್ಲೂ ಕೂಡ ಜನಗಳು ಇರ್ತಾರೆ. ನಮ್ಮ ಶ್ರೀಮತಿಯವರು ಕೂಡ ಕಾರ್ಪೊರೇಟರ್ ಆಗಿದ್ದರು, ಅವರು ಸಹ ಕಷ್ಟ ಸಮಸ್ಯೆ ಗೊತ್ತಿದೆ, ಅವರು ಕೂಡ ಸಹಕಾರ ನಮ್ಗೆ ಕೊಡ್ತಾಯಿದ್ದಾರೆ. ನಮ್ಮ ಫ್ಯಾಮಿಲಿ ಎಲ್ಲ ನನ್ನ ಸಹಕಾರ ಕೊಡ್ತಾಯಿದ್ದಾರೆ. ನಮ್ಮ ಸ್ನೇಹಿತರು ಕೂಡ ನನ್ನ ಬೆನ್ನು ತಟ್ತಾರೆ. ಮತ್ತು ನಮಗೆ ಎಲ್ಲ ಸಂಘ ಸಂಸ್ಥೆಗಳು ಒಂದು ಒಕ್ಕೂಟ ಮಾಡಿದ್ದೀವಿ. ಕಷ್ಟ ಸುಖ ಅವ್ರ ಹೇಳ್ಕೊತೀವಿ, ಏನು ಸಮಸ್ಯೆ ಆಗಿದೆ ನನಗೆ, ಏನು ಮಾಡಬೇಕು ಅಂತ ಅವ್ರನ್ನ ಕೇಳ್ಕೊತೀವಿ. ಜನಗಳಿಗೆ ಏನು ದಾರಿಲಿ ನಡಿ ಅಂತಾರೆ, ಆ ದಾರಿಲಿ ಮಾಡ್ತೀವಿ.
ಓಕೆ, ಆಮೇಲೆ ಇನ್ನೊಂದು ಸರ್, ರಾಜ್ಯ BJP ಅಂದ ತಕ್ಷಣ ಮುಂಚೆ ಇದ್ದಷ್ಟು ಸ್ಟ್ರಾಂಗ್ ಇಲ್ಲ ಅನ್ನುವಂಥ ಒಂದಷ್ಟು ಮಾತುಕತೆ ನಡೀತಾ ಇದೆ, ಒಂದಷ್ಟು ಆರೋಪಗಳು, ಚರ್ಚೆಗಳು ಸಾಮಾನ್ಯವಾಗಿರುವಂಥದ್ದು. ಈ ಹಿಂದೆ BJP compare ಮಾಡಿಕೊಂಡ್ರೆ ಏನೇನು ಈ ರೀಸೆಂಟಾಗಿ ಆಯಿತು ನೀವೇ ನೋಡಿದ್ರಿ. ಇನ್ನು ರಾಜ್ಯಾಧ್ಯಕ್ಷ ಯಾರು ಅನ್ನೋದ್ರ ಬಗ್ಗೆ ಎಲೆಕ್ಷನ್ ಆಗಬೇಕು ಅಂತ ಮಾತಾಡಿದ್ರು, ಅದು ಕೂಡ ಆಗಲಿಲ್ಲ. ಇನ್ನು ರಾಜ್ಯಾಧ್ಯಕ್ಷರ ಆಯ್ಕೆ ಆಗ್ತಾ ಇಲ್ಲ. ಇದು ವಿಳಂಬ ಆಗ್ತಾ ಇರೋದು ಯಾಕೆ ಅಂತ? ರಾಷ್ಟ್ರಾಧ್ಯಕ್ಷರ ಆಯ್ಕೆ ಕೂಡ ಆಗಿಲ್ಲ.
ಮೇಡಮ್, ಒಂದು ಭಾರತೀಯ ಜನತಾ ಪಾರ್ಟಿನಲ್ಲಿ ಇದು ಕ್ಯಾಡರ್ ಬೇಸ್, ಕಾರ್ಯಕರ್ತರ ಪಕ್ಷ ಇದು. ಈಗ Congress ಗೂ ನಮಗೂ ಏನು ಡಿಫ್ರೆನ್ಸ್ ಅಂತಂದರೆ, ರಾಹುಲ್ ಗಾಂಧಿ ಹೇಳಿದ ಮೇಲೆ ನೇಮಕ ಮಾಡೋ ಅಂಥದ್ದು ಇಲ್ಲ ಆಗುತ್ತೆ. ನಮ್ಮಲ್ಲಿ ಯಾವ ಥರ ಅಂತಂದರೆ, ಮೊದಲು ನಾವು ಬೂತ್ ಸಮಿತಿ ಅಂತ ಮಾಡ್ತೀವಿ, ಬೂತ್ಗಳು ಸಮಿತಿ ಮಾಡ್ತೀವಿ, ಬೂತ್ ಅಧ್ಯಕ್ಷರು ಮಾಡ್ತೀವಿ. ಅದಾದಮೇಲೆ ಒಂದು ಕಾನ್ಸ್ಟಿಟ್ಯೂನ್ಸಿ ಪ್ರೆಸಿಡೆಂಟ್ ಮಾಡ್ತೀವಿ ನಾವು. ಬೂತ್ ಅಧ್ಯಕ್ಷ ಆದಮೇಲೆ ಆ ಬೂತ್ ಅಧ್ಯಕ್ಷರೆಲ್ಲ ಸೇರಿಕೊಂಡು ಒಬ್ಬ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಅಧ್ಯಕ್ಷರು ಮಾಡ್ತಾರೆ. ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಅಧ್ಯಕ್ಷರು ಸೇರಿಕೊಂಡು ಒಬ್ಬ ಜಿಲ್ಲಾ ಅಧ್ಯಕ್ಷರು ಮಾಡ್ತಾರೆ. ಜಿಲ್ಲಾ ಅಧ್ಯಕ್ಷರೆಲ್ಲ ಸೇರಿಕೊಂಡು ರಾಜ್ಯ ಅಧ್ಯಕ್ಷರು ಮಾಡ್ತಾರೆ. ರಾಜ್ಯ ಅಧ್ಯಕ್ಷರೆಲ್ಲ ಸೇರಿಕೊಂಡು ರಾಷ್ಟ್ರೀಯ ಅಧ್ಯಕ್ಷರು ಮಾಡ್ತಾರೆ. ದಿವಸ ಚುನಾವಣೆ ಅದಕ್ಕೆ ನಾವು ಹೇಳ್ತಿರೋದು ಪಕ್ಷ BJP ವ್ಯಕ್ತಿ ಆಧಾರಿತ ಪಕ್ಷ ಇದು. ಇಲ್ಲಿ ಯಾರು ಮಾಲೀಕರು ಅಂತಂದರೆ ಕಾರ್ಯಕರ್ತರೇ ಮಾಲೀಕರು ನಮ್ಮ ಪಕ್ಷಕ್ಕೆ. ಇವತ್ತು ಈ ದೃಷ್ಟಿಯಿಂದ ಸುಮಾರು 50% ಎಲೆಕ್ಷನ್ ಆಯಿತು ಅಂತಂದರೆ, ಅಂದರೆ ಇಷ್ಟು ಜಿಲ್ಲೆಗಳು ಇದೆ ನಮ್ಮಲ್ಲಿ, ಸಂಘಟನಾತ್ಮಕವಾಗಿ 38-39 ಜಿಲ್ಲೆಗಳಿದೆ. ಆ 50% ಆಯಿತು ಅಂದರೆ ಅದು ರಾಜ್ಯ ಅಧ್ಯಕ್ಷನಾಗಿ ಅವರು ಒಬ್ಬ ಎಲಿಜಿಬಲ್ ಆಗ್ತಾರೆ ಮನುಷ್ಯ. ನಮ್ಮಲ್ಲಿ ಉದಾಹರಣೆ ನನಗೆ 10 ಕಾನ್ಸ್ಟಿಟ್ಯೂನ್ಸಿ ಬರುತ್ತೆ, 5 ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನ್ ಆಯಿತು, ನಾನು ಎಲಿಜಿಬಲ್ ಆಗ್ತೀನಿ. ಈ ಥರ ಒಂದು. ಎರಡನೇದು, ಈ ಸಣ್ಣ ಪುಟ್ಟ ಸಮಸ್ಯೆಗಳು ಇವಾಗ ಇದೆ, BJPನಲ್ಲೂ ಇದೆ. ಯಾರಾಗಬೇಕು, ಏನಾಗಬೇಕು, ಎತ್ತ ಆಗಬೇಕು ಅಂತ ಇದೆ. ಇದಾದಮೇಲೆ ಒಂದು ಹಿಂದೆ ಯಡಿಯೂರಪ್ಪನವರು ಇದ್ದರು, ನಮ್ಮ ನಾಯಕರಿದ್ದರು, ಒಬ್ಬ ಹಿರಿಯರು ಅಂತ ಇದ್ದರು. ಇವತ್ತು BJP ಶಾಸಕರಲ್ಲಿ ಯಾರೂ ಹಿರಿಯರು ಯಾರೂ ಇಲ್ಲ ಇವಾಗ, ಎಲ್ಲ ಒಂದು ಸಮಾನ ಮನಸ್ಕರಿದ್ದಾರೆ ಇವಾಗ. ಅವಾಗ ಎಲ್ಲೋ ಒಂದು ಕಡೆ ಏನಾಗುತ್ತೆ, ನಾನು ನಾವು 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 ಅಂತ ಬರುತ್ತೆ. ಹಿಂದೆ ಹಿರಿಯ ಇದ್ದಂಥ ಪಕ್ಷ ಅವಾಗ ಸ್ವಲ್ಪ ಎಲ್ಲೋ ಸೀನಿಯರ್ಸ್ಗಳೇ ಇದ್ದರು.
ಎಲ್ಲೋ ಒಂದು ಕಡೆ ಅದು ಸ್ವಲ್ಪ ಇವಾಗ ಒಂದು ಎಲ್ಲ ಇವತ್ತು ಒಂದು ಏಜವ್ರು ಯಾರಿದ್ದಾರೆ ಆ ದೃಷ್ಟಿಯಿಂದ ಇವತ್ತು ನನಗನ್ಸುತ್ತೆ ಮುಂದಿನ ದಿನಗಳಲ್ಲಿ ಇವತ್ತು ಆಗುತ್ತೆ. ಇವತ್ತು ನಿಜ ನಿಜ ಹೇಳಬೇಕು ಅಂದರೆ ಇವತ್ತು ನಮ್ಮ ವಿಜೇಂದ್ರ ಅವ್ರು ಬಂದಮೇಲೆ ಒಬ್ಬ ಯಂಗ್ಸ್ಟರ್ಸ್ ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಆದಮೇಲೆ ಇಡೀ ರಾಜ್ಯವನ್ನು ಪ್ರವಾಸ ಮಾಡ್ತಾಯಿದ್ದಾರೆ. ಅದೇ ಥರ ವಿರೋಧ ಪಕ್ಷ ನಾಯಕನಾಗಿ ಆರ್ ಅಶೋಕ್ ಅವ್ರು ಬಂದಮೇಲೆ ಇಡೀ ಸರ್ಕಾರವನ್ನು ಜಾಡ್ಸುವಂಥ ಕೆಲಸ ಮಾಡಿ ಎಲ್ಲ ಶಾಸಕರು ಒಗ್ಗಟ್ಟಾಗಿ ಸಹಕಾರವನ್ನು ಮಾಡ್ತಾಯಿದ್ದೀವಿ. ಎರಡು ಜೋಡೆತ್ತುಕೊಳ್ತಾರೆ ಇಡೀ ರಾಜ್ಯದಲ್ಲಿ ಇವತ್ತು ಓಡಾಡಿ ಪಕ್ಷವನ್ನು ಕಟ್ಟೋ ಥರ ಕೆಲಸ ಆಗಿದೆ. ಮುಂದಿನ ದಿನಗಳಲ್ಲಿ ಯಾರು ಮುಖ್ಯಮಂತ್ರಿ ಆಗಬೇಕು, ಯಾರು ಮಾಡಬೇಕು ಅಂತ ಅದು ಹೈಕಮಾಂಡು ಫೈನಲ್ ಮಾಡುತ್ತೆ. ಈ ದೃಷ್ಟಿಯಿಂದ ನಾವು ಸಂಪೂರ್ಣ ಸಹಕಾರವನ್ನು ಅವರಿಗೆಲ್ಲ ಶಾಸಕರನ್ನ ಕೊಡ್ತೀವಿ. ಮತ್ತು ಪಕ್ಷ ಬಲಿಷ್ಠ ಆಗಬೇಕು.
ಮೂಡ್ ಆಫ್ the state ಯಾವ ರೀತಿಯಾಗಿದೆ ಅಂತಂದ್ರೆ, ಈಗ ಏನಾದರೂ ರಾಜ್ಯದಲ್ಲಿ ಎಲೆಕ್ಷನ್ ಆದ್ರೆ BJPಗೆ ಬಹುಮತ ಬರುತ್ತೆ ಅನ್ನೋ ಥರ ಇದೆ. ಇನ್ ಕೇಸ್ ಏನೋ ಒಂದಷ್ಟು ಸರ್ಕಾರ ವಿಸರ್ಜನೆ ಆಗುವಂಥದ್ದಾಗ್ಲಿ, ಏನೋ ಅಂದ್ಕೊಂಡಿದ್ದು ಅಲ್ದಲೇ ಇರೋದು ಏನಾದರೂ ಆಗಿಬಿಟ್ರೆ BJPಯಿಂದ ಮುಖ್ಯಮಂತ್ರಿ ಅಭ್ಯರ್ಥಿ ಯಾರಾಗಬಹುದು?
ಮೇಡಮ್, ಪಕ್ಷದಲ್ಲಿ ಮುಖ್ಯಮಂತ್ರಿ ತೀರ್ಮಾನ ಮಾಡೋದು ಇವರು ಯಾರು ರಾಜ್ಯದವ್ರು ಯಾರೂ ಅಲ್ಲ, ನ್ಯಾಷನಲ್ ಲೆವೆಲ್ ಆಗುತ್ತೆ. ಈ ಡೆಲ್ಲಿನಲ್ಲಿ ಮಾಡಿದ್ರಪ್ಪ, ಯಾರು ಮಾಡಿದ್ರು? ಹೊಸಬ್ರನ್ನ ತೊಗೊಂಬಂದ್ರು. ಇವಾಗ ಯಂಗ್ಸ್ಟರ್ಸೇ ತೊಗೊಂಬಂದ್ಬಿಟ್ರು. ಯೋಗಿ ಆದಿತ್ಯನಾಥ್ ಅವ್ರು ಯಂಗ್ಸ್ಟರ್ಸೇ ತೊಗೊಂಬಂದರು, ಗೋವಾದಲ್ಲಿ ತೊಗೊಂಬಂದ್ರು. ಈ ಥರ ಎಲ್ಲ ಕಡೆ ಇವತ್ತು ಯಾವ ಥರ ಅಂದರೆ ಜನ ಇವತ್ತು ಏನು ತೀರ್ಮಾನ ಮಾಡ್ತಾರೆ, ಯಾರು ಕೆಪಾಸಿಟಿ ಇದೆ ಅದು ನೋಡಿಕೊಂಡು ಅಲ್ಲಿ ತೀರ್ಮಾನ ಮಾಡುವಂಥ ಕೆಲಸ ಮಾಡ್ತಾರೆ. ಒಟ್ಟಾರೆ ಹೇಳಬೇಕು ಅಂದರೆ ಇವತ್ತು ದೇಶದಲ್ಲಿ ಭದ್ರತೆ ಬೇಕು ಅಂತಂದರೆ, ಮಹಿಳೆಯರಿಗೆ ಒಂದು ಸುರಕ್ಷತೆ ಬೇಕು ಅಂತಂದರೆ, ಈ ದೇಶದ ಒಂದು ರಾಷ್ಟ್ರೀಯತೆ ಜಾಸ್ತಿ ಆಗಬೇಕು ಅಂತಂದರೆ ಜನ ಇವತ್ತು BJPನ ಬಯಸ್ತಾರೆ. ಇವತ್ತಿಂದ ಅವತ್ತಿಂದ ಬಯಸ್ತಾರೆ. ಯಾಕೆ ಅಂತಂತಂದರೆ ಎಲ್ಲೋ ಒಂದು ಕಡೆ ಒಂದು ಸಮುದಾಯಕ್ಕೆ ಈ Congress ಪಕ್ಷ ಸಹಕಾರ ಮಾಡ್ತಾ ಇರೋದು, ಏನೇನು ಘಟನೆಗಳು ಆಗ್ತಾ ಇದೀವಲ್ಲ ತಾವು ನೋಡಿದರೆ ಇದೆಲ್ಲ. ಈ ದೃಷ್ಟಿಯಿಂದ ಇವು ಜನ ಇವತ್ತು ತೀರ್ಮಾನ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿ ಇವತ್ತಿನ ದೇಶದಲ್ಲಿ ಬಂದಿದೆ, ಮತ್ತೆ ಮತ್ತೊಮ್ಮೆ ಮತ್ತೊಮ್ಮೆ ಯಾರು ತೊಗೊಂಬತ್ತೀರ ಮೋದಿನ? ಮೂರು ಮೂರು ಟೈಮ್ ಯಾರು ತೊಗೊಂಬಂದಿದ್ದಾರೆ ಅಂದರೆ ಜನ ಇವತ್ತು ಬಯಸ್ತಾರೆ. ಕರ್ನಾಟಕದಲ್ಲೂ ಅಷ್ಟೇ, ಇವತ್ತು ನೆಕ್ಸ್ಟು ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ. ಆ ದೃಷ್ಟಿಯಿಂದ ನಾವೆಲ್ಲ ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ತೀವಿ ಅಂತ ನಾನು ಹೇಳ್ತೀನಿ madam.
Okay, thank you so much sir. ತುಂಬ ಸಾಕಷ್ಟು ಬ್ಯುಸಿ ಇದ್ರೂ ಕೂಡ ಒಂದಷ್ಟು ಟೈಮ್ ಮಾಡಿಕೊಂಡು ರಾಜಕೀಯ ವಿದ್ಯಮಾನಗಳ ಬಗ್ಗೆ ಒಂದಷ್ಟು ಮಾತನಾಡಿದ್ರಿ. ಜೊತೆಗೆ Bengaluru ಇನ ಸಮಸ್ಯೆ ಬಗೆಹರಿಸೋದಕ್ಕೆ ಏನೇನಾಗಬೇಕು, ಯಾವ ರೀತಿ ಪ್ಲ್ಯಾನ್ ರೆಡಿ ಆಗಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾತಾಡಿದ್ದೀರಾ. Thank you so much sir.
Thank you, ಭಾಳ ಧನ್ಯವಾದಗಳು. ನೀವು ಒನ್ ಇಂಡಿಯಾದವರು ಇವತ್ತು ಬಂದು ಒಂದು ಇಂಟರ್ವ್ಯೂ ಮಾಡಿ Bengaluru ನಗರದ ಬಗ್ಗೆ ಏನೇನು ಸಮಸ್ಯೆಗಳು ಅಂತ ಇವತ್ತು ಪಬ್ಲಿಕ್ಕಲ್ಲಿ ತಾವೆಲ್ಲ ತೋರಿಸ್ತಾ ಇದ್ದೀರಾ. ಅದು ಆ್ಯಕ್ಚುಲಿ ಇಂಥ ಬರಬೇಕು, ಇಂಥ ಚಾನಲ್ಗಳು ಬಂದು Bengaluru ನಗರದ ಬಗ್ಗೆ ಜನಗಳ ಸಮಸ್ಯೆಗಳ ಬಗ್ಗೆ ಇದು ತೋರಿಸ್ತು ಅಂತಂತಂದರೆ ಇವು ಸರ್ಕಾರದ ಕಣ್ಣನ್ನು ತೆರೆಸುವಂಥ ಕೆಲಸವನ್ನು ಆಗುತ್ತೆ. ನಿಮ್ಮ ಚಾನಲ್ಗೆ ನಿಮಗೆ ಭಾಳ ಧನ್ಯವಾದಗಳು.
Thank you sir, thank you.